Hello aspirants, welcome to India for I A S. ಕನ್ನಡದಲ್ಲಿ CurrentAffairs ಅನ್ನ ಪ್ರಸ್ತುತಿಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯ. ಸೊ ನಾವು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಿರುವಂಥ ಟಾಪಿಕ್ ಬಂದು ಸ್ವಚ್ಛ ಸರ್ವೇಕ್ಷಣ್ ಗ್ರಾಮೀಣ್ ಅಥವಾ S S G twenty twenty five ಅನ್ನುವಂತಹ ಒಂದು ನೈರ್ಮಲ್ಯ ಸಮೀಕ್ಷೆಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನ ಈ ವಿಡಿಯೋದಲ್ಲಿ. ಸೊ ಮೊದಲಿಗೆ ಕಾಂಟೆಕ್ಸ್ಟ್ ನೋಡೋದಾದ್ರೆ, ಇತ್ತೀಚೆಗೆ ಯೂನಿಯನ್ ಜಲಶಕ್ತಿ ಮಿನಿಸ್ಟ್ರಿ ಅವರು, ಅಂದ್ರೆ ಮಿನಿಸ್ಟರ್ಸ್ ಆಫ್ ಜಲಶಕ್ತಿ ಏನಿದ್ದಾರೆ, ಸೊ ಅವರು ಇಂಡಿಯಾಸ್ ಲಾರ್ಜೆಸ್ಟ್ ಸ್ಯಾನಿಟೈಸೇಷನ್ ಸರ್ವೆ ಅಥವಾ ಭಾರತದ ಅತಿ ದೊಡ್ಡ ಗ್ರಾಮೀಣ ಭಾಗದ ನೈರ್ಮಲ್ಯ ಸಮೀಕ್ಷೆಯನ್ನ ಒಂದು ಸರ್ವೆ ಏನಿದೆ ಅಥವಾ ಸಮೀಕ್ಷೆ ಏನಿದೆ ಅದನ್ನ ಲೈಕ್ ಫ್ಲಾಗ್ ಆಫ್ ಮಾಡಲಾಯಿತು. ಸೊ ಆ ದೃಷ್ಟಿಯಿಂದಾಗಿ ಸೊ ಏನಿದು ಸ್ವಚ್ಛ ಸರ್ವೇಕ್ಷಣ್ ಗ್ರಾಮೀಣ ಅಂದ್ರೆ ಏನು, ಏನಕ್ಕೆ ನಮಗೆ ತುಂಬಾ ಇಂಪಾರ್ಟೆನ್ಸ್ ಆಗುತ್ತೆ ಅಥವಾ ಎಕ್ಸಾಮ್ ಪರ್ಸ್ಪೆಕ್ಟಿವ್ ಇಂದ ನಾವು ಇದನ್ನ ಏನಕ್ಕೆ ತಿಳ್ಕೊಬೇಕು ಅಂತ ನೋಡ್ತಾ ಹೋಗೋಣ. ಸೊ ಮೊದಲಿಗೆ ನಾವು ಈ ಒಂದು ಟೆಂಪ್ಲೇಟ್ ಅನ್ನ ಅಥವಾ ಈ ಒಂದು ಲೈಕ್ ಸ್ಲೈಡ್ಸ್ ಅನ್ನ ನೋಡ್ತಾ ಬಂದಾಗ ನಾವು ಇಲ್ಲಿ ಲೈಕ್ ತುಂಬಾ ಗಮನವಹಿಸಬೇಕಾಗಿರುವಂತದ್ದು, ಇದು ಅಂಡರ್ ಇರುವಂತದ್ದು ಯಾವ ಮಿನಿಸ್ಟ್ರಿ ಅಂದ್ರೆ ಜಲಶಕ್ತಿ ಮಿನಿಸ್ಟ್ರಿ ಆಗಿರುತ್ತೆ ಅಥವಾ ಏನು ಜಲಶಕ್ತಿ ಸಚಿವಾಲಯದ ಅಂಡರ್ ಅಲ್ಲಿ ಈ ಒಂದು ಸ್ಕೀಮ್ ಅಥವಾ ಈ ಒಂದು ಉಪಕ್ರಮವನ್ನ ಕೈಗೊಳ್ಳಲಾಗಿದೆ. ಅದರ ಜೊತೆಗೆ India's largest sanitisation sanitisation survey ಅಂದ್ರೆ ಸ್ವಚ್ಛ ಸರ್ವೇಕ್ಷಣ್ ಗ್ರಾಮೀಣ್ ಇಪ್ಪತ್ ಇಪ್ಪತ್ತೈದನ್ನ ಡೆಲ್ಲಿನಲ್ಲಿ ಯೂಶ್ವಲಿ ಫ್ಲಾಗ್ ಆಫ್ ಮಾಡಲಾಯಿತು. It's not one time goal but continuous journey ಅಂತ ಯೂಶ್ವಲಿ ಯೂನಿಯನ್ ಮಿನಿಸ್ಟರ್ ಅವರು ಹೇಳಿದ್ದಾರೆ. ಇದ್ರ ಜೊತೆಗೆ ಈ ಒಂದು ಸಮೀಕ್ಷೆ ಅಥವಾ ಈ ಒಂದು ಸರ್ವೆ ಭಾರತದ ಇಪ್ಪತ್ತೊಂದು ಸಾವಿರ ಹಳ್ಳಿಗಳು ಅಥವಾ ಗ್ರಾಮಗಳನ್ನ, ಅದರ ಜೊತೆಗೆ ಏಳ್ನೂರ ಅರವತ್ತ ಒಂದು ಡಿಸ್ಟಿಕ್ಗಳನ್ನ, ಮೂವತ್ನಾಲ್ಕು ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳನ್ನ ಕವರ್ ಮಾಡುತ್ತೆ ಅನ್ನುವಂಥದ್ದನ್ನು ಕೂಡ ಅಥವಾ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. ಅದ್ರ ಜೊತೆಗೆ ಏನಿದು ಸ್ವಚ್ಛ ಸ್ವಚ್ಛ ಸರ್ವೇಕ್ಷಣ್ ಗ್ರಾಮೀಣ್ ಅನ್ನುವಂಥದ್ದು ನೋಡ್ತಾ ಹೋದ್ರೆ, ಸೊ ಇದೊಂದು ಭಾರತದ ಅತಿ ದೊಡ್ಡ ನೈರ್ಮಲ್ಯ ಸಮೀಕ್ಷೆ ಆಗಿರುತ್ತೆ ಅನ್ನೋ ನಿಮ್ಗೆ ತಿಳ್ಕೊಬೇಕಾಗತ್ತೆ. ಅಂಡ್ ಯಾವ ಒಂದು ಮಿನಿಸ್ಟ್ರಿ ಅಂಡರ್ ಅಲ್ಲಿ ಬರುತ್ತೆ ಅಂತ ನೋಡ್ತಾ ಬಂದಾಗ ಕೂಡ ತಿಳ್ಕೊಳ್ಳೋದು ಜಲಶಕ್ತಿ ಮಿನಿಸ್ಟ್ರಿ ಅಂಡರ್ ಅಲ್ಲಿ, ಮಿನಿಸ್ಟ್ರಿ ಆಫ್ ಜಲಶಕ್ತಿ ಅಂಡರ್ ಅಲ್ಲಿ ಈ ಒಂದು ಸ್ವಚ್ಛ ಸರ್ವೇಕ್ಷಣ್ ಗ್ರಾಮೀಣ ಅನ್ನುವಂತಹ ಒಂದು ಇದನ್ನ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಸಮೀಕ್ಷೆಯನ್ನ ಭಾರತದ ಅತಿ ದೊಡ್ಡ ಗ್ರಾಮೀಣ ನೈರ್ಮಲ್ಯ ಸಮೀಕ್ಷೆ ಆಗಿರುವಂತಹ ಈ ಒಂದು ದೊಡ್ಡ ಉಪಕ್ರಮವನ್ನ ಜಲಶಕ್ತಿ ಸಚಿವಾಲಯದ ಅಡಿಯಲ್ಲಿರುವಂತಹ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಏನಿದೆ, ಈ ಡಿಪಾರ್ಟ್ಮೆಂಟ್ ಏನಿದೆ, ಈ ಡಿಪಾರ್ಟ್ಮೆಂಟ್ ಅಂಡರ್ ಅಲ್ಲಿ ಈ ಒಂದು ಸರ್ವೆಯನ್ನ ಅಥವಾ ಈ ಒಂದು ಸಮೀಕ್ಷೆಯನ್ನ ಹಮ್ಮಿಕೊಳ್ಳಲಾಗ್ತಾ ಇದೆ ಅನ್ನೋದು ಕೂಡ ತಿಳ್ಕೊಬೇಕು. ಸೊ ನಿಮ್ಗೆ ಅವಾಗಲೇ ನಾನು ಸ್ಲೈಡ್ಸ್ ಅಲ್ಲಿ ಹೇಳಿದಾಗೆ, ಸೆಕೆಂಡ್ ಸ್ಲೈಡ್ ಅಲ್ಲಿ ಹೇಳಿದಾಗೆ ಅರೌಂಡ್ ಏಳ್ನೂರ ಅರವತ್ತೊಂದು ಜಿಲ್ಲೆಗಳನ್ನ ಒಳಗೊಂಡಂತೆ ಇಪ್ಪತ್ತೊಂದು ಸಾವಿರ ಗ್ರಾಮಗಳನ್ನ, ಹಳ್ಳಿಗಳನ್ನ ಒಳಗೊಳ್ಳುವ ಮೂಲಕ ಮೂವತ್ನಾಲ್ಕು ಹೆಚ್ಚು ಗ್ರಾಮಗಳು ಮತ್ತು ಕೇಂದ್ರ ಲೈಕ್ ಮೂವತ್ನಾಲ್ಕಕ್ಕೂ ಹೆಚ್ಚು ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶ ಅಥವಾ ಯೂನಿಯನ್ ಟೆರಿಟರಿ ಪ್ರದೇಶಗಳನ್ನ ಒಳಗೊಂಡಂತೆ ಈ ಒಂದು ಸಮೀಕ್ಷೆಯನ್ನ ಮಾಡಲಾಗ್ತಾ ಇದೆ.
ಸೊ ಇದ್ರ ಜೊತೆಗೆ ಇದನ್ನ ಯೂಶಲಿ ಸಮೀಕ್ಷೆಯ ಈ ಸಮೀಕ್ಷೆ ಅನ್ನುವಂಥದ್ದು ಯೂಶಲಿ ಎರಡು ಹಂತಗಳನ್ನ ಆಧರಿಸಿರುತ್ತೆ. ಮೊದಲ ಹಂತದಲ್ಲಿ ಯೂಶಲಿ ಒಂದು ಲೈಕ್ ಗ್ರಾಮಗಳ ಮಟ್ಟದಲ್ಲಿ ನಡೆದು, ಎರಡನೇ ಹಂತದಲ್ಲಿ ಯೂಶಲಿ ನಿಮಗೆ ಒಂದು ಹೋಲಿಸ್ಟಿಕ್ ಆಗಿ ಲೈಕ್ ಅದರ್ ಪಂಚಾಯತ್ ಲೆವೆಲ್ಗಳಲ್ಲಿ ಲೈಕ್ ಜಿಲ್ಲಾ ಪಂಚಾಯತ್ಗಳು ಯೂಶಲಿ ಆ ಲೆವೆಲ್ ಅಲ್ಲಿ ನಡೀತಾ ಬರುತ್ತೆ. ಸಮೀಕ್ಷೆಯನ್ನ ಎರಡು ಹಂತಗಳಲ್ಲಿ ಆಧರಿಸುತ್ತೆ ಅನ್ನೋದನ್ನ ನೀವು ತಿಳ್ಕೊಬೇಕಾಗತ್ತೆ. ಅದ್ರ ಜೊತೆಗೆ ಓ ಡಿ ಎಫ್ ಅಂತ ನಾವೇನ್ ಕರಿತೀವಿ, ಸೊ ಅಂದ್ರೆ ಮಲ ಏನು ಬಯಲು ಮಲ ವಿಸರ್ಜನೆ ಮುಕ್ತವಾದಂತಹ ಗ್ರಾಮಗಳನ್ನ ಅಥವಾ ಪ್ಲಸ್ ಮಾದರಿಗಳಂತ ನಾವೇನ್ ಕರಿತೀವಿ, ಓ ಡಿ ಎಫ್ ಪ್ಲಸ್ ಅಂತ ಕರಿತೀವಿ ಅಥವಾ ಓ ಡಿ ಎಫ್ ಅಂತ ಕರಿತೀವಿ. ಸೊ ಈ ಓ ಡಿ ಎಫ್ಗಳು ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಸ್ವಚ್ಛ ಭಾರತ್ ಮಿಷನ್ ಬಂದ್ಮೇಲೆ ಅಂದ್ರೆ ಬಯಲು ಏನು ಲೈಕ್ ಮಲ ವಿಸರ್ಜನೆ ಅನ್ನುವಂಥದ್ದು ಭಾರತದಲ್ಲಿ ಹಿಂದಿನ ಕಾಲ ನಡ್ಕೊಂಡು ನಡೆದುಕೊಂಡು ಬಂದಂತಹ ರೂಢಿ ಇತ್ತು. ಸೊ ಅದನ್ನ ಮಾನಸಿಕವಾಗಿ ಮನ ಜನರಲ್ಲಿ ಅಥವಾ ಲೈಕ್ ನಾಗರಿಕರಲ್ಲಿ ಒಂದು ಬದಲಾವಣೆಯನ್ನು ತರುವ ಮೂಲಕ ಭಾರತದಾದ್ಯಂತ ಏನು ಶೌಚಾಲಯಗಳನ್ನ ನಿರ್ಮಿಸಿಕೊಳ್ಳುವಂತಹ, ಅಂದ್ರೆ ಖಾಸಗಿ ಶೌಚಾಲಯಗಳನ್ನ ತಮ್ಮ ಸ್ವಂತ ಮನೆಯಲ್ಲಿ ನಿರ್ಮಿಸಿಕೊಳ್ಳುವ ಮೂಲಕ ಏನು ಬಯಲು ಏನು ಮಲ ವಿಸರ್ಜನೆಯನ್ನ ತಡೆಗಟ್ಟಲಾಯಿತು. ಸೊ ಅಂತಹ ಗ್ರಾಮಗಳನ್ನ, ಯಾವ ಗ್ರಾಮಗಳು ಹಂಡ್ರೆಡ್ ಪರ್ಸೆಂಟ್ ಅಷ್ಟು ಬಯಲು ಮುಕ್ತವನ್ನ ಬಯಲು ಏನು ಮಲ ವಿಸರ್ಜನೆಯನ್ನ ನಿಲ್ಲಿಸಿದವೆ, ತಡೆಗಟ್ಟಿದವೆ ಅಂತವನ್ನ O D F plus O D F ಅಂತ ಯೂಶ್ವಲಿ ಈ ತರದಂತಹ ಒಂದು ಟೈಟಲ್ಗಳನ್ನ ಅಥವಾ ಒಂದು ಲೈಕ್ ಅಂಶವನ್ನ ಕೊಡ್ಲಾಗ್ತಾ ಇತ್ತು. ಸೊ ಅಂತಹ ಟೈಟಲ್ಗಳನ್ನ ಪಡೆದಂತಹ ಗ್ರಾಮಗಳನ್ನ ಉಳಿಸಿಕೊಳ್ಳುವ, ಅದೇ ರೀತಿಯಲ್ಲಿ ಅದ್ರ ಜೊತೆಗೆ next usually that water conservation ಆಗಿರ್ಬೋದು ಅಥವಾ ಅದರ್ ರಿಫಾರ್ಮ್ಸ್ ಸಂಬಂಧಪಟ್ಟಂತೆ ಕನೆಕ್ಟ್ ಮಾಡ್ತಾ ಹೋಗೋದನ್ನ ಓ ಡಿ ಎಫ್ ಪ್ಲಸ್ ಅಂತ ಕೂಡ ಹೇಳ್ತೀವಿ. ಸೊ ಹೀಗೆ ತ್ಯಾಜ್ಯವನ್ನ ಲೈಕ್ ವಿಸರ್ಜನೆ ಮಾಡುವಂಥದ್ದು, like dry waste, wet waste, ಈ ರೀತಿಯಾಗಿ ಗ್ರಾಮಗಳಲ್ಲಿ ಒಂದು ಏನು ನೈರ್ಮಲ್ಯವನ್ನ ಕಾಪಾಡಿಕೊಳ್ಳುವ ಮೂಲಕ, ಅಂದ್ರೆ ಸ್ಯಾನಿಟೈಸೇಷನ್ ಅನ್ನ ಕಾಪಾಡೋದ್ರ ಮೂಲಕ ಜನರಲ್ಲಿ ತಮ್ಮ ಒಂದು ಆರೋಗ್ಯವನ್ನು ವೃದ್ಧಿಸುವಂಥದ್ದು. ಆರೋಗ್ಯವನ್ನು ವೃದ್ಧಿದಾದ್ರೆ ಯೂಶ್ವಲಿ ಅವರ ಒಂದು ಜೀವನ ಮಟ್ಟವನ್ನ ಅಥವಾ ಅವರು ತಮ್ಮ ಒಂದು ಶಕ್ತಿಯನ್ನ, ಕೃಷಿಕ ಶಕ್ತಿಯನ್ನ, ಶ್ರಮದ ಶಕ್ತಿಯನ್ನ ಹೆಚ್ಚಳದ ಮೂಲಕ ಹೆಚ್ಚಿನ ಆದಾಯವನ್ನು ಗಳಿಸುವಂತಹ, ಆದಾಯದ ಮೂಲಕ ಜೀವನ ಮಟ್ಟವನ್ನು ಗಳಿಸುವಂತಹ, ಜೀವನ ಮಟ್ಟ ಜಾಸ್ತಿ ಆದಾಗ ಅಥವಾ ಲೈಫ್ ಆಫ್ ಸ್ಟ್ಯಾಂಡರ್ಡ್ ಜಾಸ್ತಿ ಆದಾಗ ಅವರ ಒಂದು ಸ್ತರಗಳಿವೆ, ಅಂದ್ರೆ ಲೈಕ್ ಏನು ಸಾಮಾಜಿಕ ಸ್ತರಗಳಿವೆ, ಹೈರಾಕಿಗಳಿವೆ, ಅದರಲ್ಲಿ ಒಂದಷ್ಟು ಉತ್ತಮವನ್ನ ಅಥವಾ ಅದರಲ್ಲಿ ಒಂದು ಸಬಲೀಕರಣವನ್ನ ಕಾಣುವ ಮೂಲಕ ಹೆಚ್ಚಿನ ಒಂದು ಅಭಿವೃದ್ಧಿಯನ್ನ ಕಾಣ್ಬೋದು ಅನ್ನುವಂಥದ್ದನ್ನು ನಾವು ನೋಡ್ತಾ ಬರ್ತೀವಿ. ಜೊತೆಗೆ ಈ ಒಂದು ಸ್ವಚ್ಛ ಸರ್ವೇಕ್ಷಣ್ ಸಮೀಕ್ಷೆಯ ಉದ್ದೇಶ ಏನು ಅಂತ ನೋಡ್ತಾ ಬಂದಾಗ ಸ್ವಚ್ಛ ಭಾರತ್ ಮಿಷನ್ ಅನ್ನ ಒಂದು ಪರಿಣಾಮಕಾರತ್ವವನ್ನ, ಅದರ ಜೊತೆಗೆ ಎಷ್ಟರ ಮಟ್ಟಿಗೆ ಈ ಸ್ವಚ್ಛ ಭಾರತ ಮಿಷನ್ ಎರಡ್ ಸಾವಿರದ ಲೈಕ್ ಹದಿನಾಲ್ಕು ಹದಿನಾರರ ಆಸುಪಾಸಿನಲ್ಲಿ ಗಾಂಧಿ ಜಯಂತಿ ಗಾಂಧಿ ಜಯಂತಿಯ ಒಂದು ದಿನಾಚರಣೆ ಅಂಗವಾಗಿ ಶುರುವಾದಂತಹ ಈ ಒಂದು ಸ್ವಚ್ಛ ಭಾರತ್ ಮಿಷನ್ ಎಷ್ಟರ ಮಟ್ಟಿಗೆ ಪರಿಣಾಮವನ್ನ ಗ್ರಾಮೀಣ ಭಾಗದಲ್ಲಿ ಬೀರಿದೆ ಎಂದು ಅರ್ಥೈಸಿಕೊಳ್ಳುವಂಥದ್ದು, ಗ್ರಹಿಸುವಂಥದ್ದು ಈ ಒಂದು ಸಮೀಕ್ಷೆಯ ಉದ್ದೇಶ, ಮುಖ್ಯ ಉದ್ದೇಶ ಆಗಿರುತ್ತೆ. ಅದರ ಜೊತೆಗೆ ಎಲ್ಲ ರಾಜ್ಯಗಳು, ಕೇಂದ್ರಾಡಳಿತ ಪ್ರದೇಶಗಳು ಮತ್ತು ಆ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶಗಳಿಗೆ ಇರುವಂತಹ ಜಿಲ್ಲೆಗಳು ಇನ್ನು ಉಳಿಸ್ಕೊಂಡಿರುವಂತಹ ಅಥವಾ ಕಾಪಾಡ್ಕೊಂಡು ಬಂದಿರುವಂತಹ ಒಂದು ನೈರ್ಮಲ್ಯವನ್ನ ಅಥವಾ ನೈರ್ಮಲ್ಯದ ಒಂದು ಕಾರ್ಯದಕ್ಷತೆಯ ಆಧಾರದ ಮೇಲೆ ಅವರನ್ನ ಶ್ರೇಣೀಕರಿಸುವಂಥದ್ದು, ಮೌಲ್ಯಮಾಪನ ಮಾಡುವಂಥದ್ದು ಎರಡನ್ನೂ ಕೂಡ ಈ ಒಂದು ಸಮೀಕ್ಷೆಯ ಇರುತ್ತೆ. ಅಂಡ್ ಈ ಒಂದು ಸಮೀಕ್ಷೆಯನ್ನು ಉದ್ದ ಲೈಕ್ ಮಾಡೋ ಹಂತದಲ್ಲಿ ಯಾವೆಲ್ಲ ಒಂದು ಅಳತೆಯ ಮಾಪನಗಳನ್ನ ಯಾವ ಒಂದು ಅಂಡರಲ್ಲಿ ಇದನ್ನು ನೀವು ಅಳತೆಯನ್ನ ಮಾಡ್ಲಾಗ್ತಿದೆ ಅಂತ ನೋಡ್ತಾ ಬಂದಾಗ ಒಂದು ಸೇವಾ ಮಟ್ಟದ ಪ್ರಗತಿ ಅಂತ ಕರಿತೀವಿ. ಅಂದ್ರೆ ಸೇವಾ ಮಟ್ಟದ ಪ್ರಗತಿಗಳು ಅಂದಾಗ ಇದೊಂಥರ ಸ್ವಯಂ ಮೌಲ್ಯಮಾಪನ ವರದಿಗಳು ಅಂತ ಕರಿತೇವೆ, ಸೆಲ್ಫ್ ಇವ್ಯಾಲ್ಯೂಯೇಟೆಡ್ ಮಾಡ್ಕೊಳ್ಳುವಂಥದ್ದು. ಅಂದ್ರೆ ಗ್ರಾಮಗಳೇ ಕೂಡ ತಮ್ಮ ಮಟ್ಟದಲ್ಲಿ ಎಷ್ಟರ ಮಟ್ಟಿಗೆ ನಾವು ನೈರ್ಮಲ್ಯವನ್ನ ಕಾಪಾಡ್ಕೋತಾ ಇದೀವಿ, ಎಷ್ಟರ ಮಟ್ಟಿಗೆ ಸ್ವಚ್ಛ ಭಾರತ್ ಅಭಿಯಾನವನ್ನ ಅಳವಡಿಸ್ಕೊಂಡಿದೀವಿ, ಎಷ್ಟರ ಮಟ್ಟಿಗೆ ಏನು ಲೈಕ್ ಘನತ್ಯಾಜ್ಯ ಅಥವಾ ಹಸಿ ತ್ಯಾಜ್ಯಗಳನ್ನ ವಿಂಗಡಣೆಯನ್ನ ಮಾಡ ಅಂತ ತಮ್ಮನ್ನ ತಾವು ಒಂದು ಲೈಕ್ ಸೆಲ್ಫ್ ಏನು ಲೈಕ್ ಇವ್ಯಾಲ್ಯೂಯೇಟ್ ಮಾಡ್ಕೊಂಡಿರುವಂತಹ ಸ್ವಯಂ ಮೌಲ್ಯಮಾಪನದ ವರದಿಗಳನ್ನ ಸಲ್ಲಿಸ್ತಾ ಬರಲಾಗತ್ತೆ. ಸೊ ಆ ಮೂಲಕ ಲೈಕ್ ಏನು ಲೈಕ್ ಈ ಗ್ರಾಮಗಳು ಒ ಡಿ ಎಫ್ ಪ್ಲಸ್ ಮಾದರಿ ಮಾನದಂಡಗಳನ್ನ ಪೂರೈಸ್ತಾ ಇದಾವ ಇಲ್ವಾ ಅಂತ ಖಚಿತಪಡಿಸ್ಕೊಳ್ಳುವಂಥದ್ದು ಅಥವಾ ಆನ್ಲೈನ್ ಅಲ್ಲಿ ಅದನ್ನ ಪರಿಶೀಲನೆ ಮಾಡುವಂಥದ್ದನ್ನ ನಾವು ಯೂಶ್ವಲಿ ಸೇವಾ ಮಟ್ಟದ ಪ್ರಗತಿ ಅಂತ ಯೂಶ್ವಲಿ ಕರ್ಕೋತೀವಿ. ಅಂಡ್ ಎರಡನೇ ಹಂತದಲ್ಲಿ ಬಂದು ನೈರ್ಮಲ್ಯ ಸ್ಥಿತಿಯ ಒಂದು ನೇರ ವೀಕ್ಷಣೆ ಇರುತ್ತೆ. ಅಂದ್ರೆ ಅದಿ ಸಂಬಂಧಪಟ್ಟಂತಹ ಅಧಿಕಾರಿಗಳಿಂದ ಲೈಕ್ ಗ್ರಾಮದಲ್ಲಿರುವಂತಹ ಮನೆಗಳಾಗಿರ್ಬೋದು, ಶಾಲೆಗಳಾಗಿರ್ಬೋದು, ಸಾಮಾಜಿಕ ಅಥವಾ ಸಾಮುದಾಯಿಕವಾದಂತಹ ಒಂದು ಕಟ್ಟಡಗಳಾಗಿರ್ಬೋದು, ಮಾರುಕಟ್ಟೆಗಳಾಗಿರ್ಬೋದು, ಮಂಡಿಗಳಾಗಿರ್ಬೋದು, ಧಾರ್ಮಿಕ ಕ್ಷೇತ್ರಗಳಾಗಿರ್ಬೋದು, ಇಂಥ ಒಂದು ಸಮುದಾಯದ ಪ್ರದೇಶಗಳನ್ನ ವೀಕ್ಷಣೆ ಮಾಡುವಂಥದ್ದು, ಸರ್ವೇಯರ್ಗಳು ವೀಕ್ಷಣೆ ಮಾಡಿ ಪ್ರತಿ ಗ್ರಾಮಗಳಿಗೆ ಭೇಟಿಯನ್ನ ನೀಡಿ ಸ್ವಚ್ಛತೆ ಮತ್ತು ನೈರ್ಮಲ್ಯದ ಮಟ್ಟವನ್ನ ನಿರ್ಣಯಿಸುವಂಥದ್ದನ್ನ ನಾವು ಈ ಎರಡನೇ ಹಂತದಲ್ಲಿ ನೋಡ್ತಿರ್ತೀವಿ. ಇನ್ನು ಮೂರನೇ ಹಂತದಲ್ಲಿ ನೈರ್ಮಲ್ಯ ಮೂಲಸೌಕರ್ಯದ ಕ್ರಿಯಾತ್ಮಕತೆ ಅಂತ ಕರಿತೀವಿ. ಎಷ್ಟು ಮಟ್ಟಿಗೆ ಅವು ಫಂಕ್ಷನಾಲಿಟಿ ಆಗಿದಾವೆ. ಯಾಕಂದ್ರೆ ಈ ಒಂದು ಸ್ವಚ್ಛ ಭಾರತ್ ಮಿಷನ್ ಅಂಡರ್ ಅಲ್ಲಿ ಮೊದಲಿಗೆ ಶೌಚಾಲಯವನ್ನು ಕಟ್ಟಲಾಗತ್ತೆ. ಆ ಅಂತರದಲ್ಲಿ ಶೌಚಾಲಯ ಇದ್ರೆ ಸಾಲಲ್ಲ, ಅದ್ರ ಜೊತೆಗೆ ತ್ಯಾಜ್ಯ ನಿರ್ವಹಣಾ ಘಟಕಗಳಿರ್ಬೇಕಾಗತ್ತೆ ಅಥವಾ ಮಲತ್ಯಾಜ್ಯ ನಿರ್ವಹಣೆಗೆ ಸಂಬಂಧಪಟ್ಟಂತಹ ಸ್ಥಾವರಗಳನ್ನ ಇರಬೇಕಾಗತ್ತೆ, ಅಂಡ್ ಗೋವರ್ಧನ್ ಸ್ಥಾವರಗಳನ್ನ ಇರಬೇಕಾಗತ್ತೆ. ಇವೆಲ್ಲವನ್ನ ಮಟ್ಟಿಗೆ ಎಷ್ಟು ಮಟ್ಟಿಗೆ ಫಂಕ್ಷನಲ್ ಆಗಿದಾವೆ, ಎಷ್ಟು ಮಟ್ಟಿಗೆ ಕಾರ್ಯನಿರ್ವಹಿಸುತ್ತಿದ್ದಾವೆ, ಎಷ್ಟು ಮಟ್ಟಿಗೆ ಒಂದು ಸ್ವಚ್ಛತೆಯನ್ನ ಒಂದು ನೈರ್ಮಲ್ಯವನ್ನ ಕಾಪಾಡ್ಕೋತಾ ಇದ್ದಾವೆ, ಈ ರೀತಿಯಾದಂತಹ ಒಂದು ಸಂಬಂಧಪಟ್ಟಂತಹ ಒಂದು ಲೈಕ್ ಏನು ಸರ್ವೆ ಮಾಡೋದನ್ನ ಅಥವಾ ಲೈಕ್ ವೀಕ್ಷಣೆ ಮಾಡೋದನ್ನ ಕೂಡ ಈ ಮೂರನೇ ಹಂತದಲ್ಲಿ ಇರುತ್ತೆ. ಇನ್ನು ನಾಲ್ಕನೇ ಹಂತದಲ್ಲಿ ನಾಗರಿಕರ ಪ್ರಕ್ರಿಯೆ ಅಂತ ಕರಿತೀವಿ. ಅಂದ್ರೆ ಲೈಕ್ ಅದಕ್ಕೆ ಅಂತಾನೆ ಇರುವಂತಹ ಮೊಬೈಲ್ ಆ್ಯಪ್ಗಳ ಅಪ್ಲಿಕೇಶನ್ಗಳ ಮೂಲಕ ನೇರವಾಗಿ ನಾಗರಿಕರಿಂದ ಒಂದಷ್ಟು ಅಭಿಪ್ರಾಯಗಳನ್ನ ಹಂಚಿಕೊಳ್ಳುವಂತಹ ಅಥವಾ ನಾಗರಿಕರಿಂದ ಅಭಿಪ್ರಾಯಗಳನ್ನ ಸಂಗ್ರಹಿಸುವಂಥದ್ದನ್ನ ಈ ನಾಲ್ಕನೇ ಹಂತದಲ್ಲಿರುತ್ತೆ. ಈ ಎಲ್ಲಾ ಹಂತಗಳಲ್ಲಿ ಯೂಶಲಿ ನಮಗೆ ಜಿಯೋ ಫೆನ್ಸಿಂಗ್ ಆಗಿರ್ಬೋದು, ಮೊಬೈಲ್ ಅಪ್ಲಿಕೇಶನ್ ಆಗಿರ್ಬೋದು, ಇವೆಲ್ಲವನ್ನು ಕೂಡ ಬಳಸ್ಕೋತಾ ಇದ್ದಾರೆ ಅನ್ನುವಂಥದ್ದು ಡಿಜಿಟಲೈಸೇಷನ್ ನ ಎಷ್ಟು ಮಟ್ಟಿಗೆ ಮುಂದುವರಿತಾ ಇದೆ ಅನ್ನೋ ನೋಡ್ತಾ ಬರ್ತೀವಿ. ಅಂಡ್ ಏನಕ್ಕೆ ತುಂಬಾ ಇಂಪಾರ್ಟೆನ್ಸ್ ಅಂತ, ಅದು ಪ್ರಾಮುಖ್ಯತೆ ಏನು ಅಥವಾ ಸ್ವಚ್ಛ ಭಾರತ ಸರ್ವೇಕ್ಷಣ ಅನ್ನೋದು ಏನಕ್ಕೆ ಬೇಕು ಅಂತ ಬಂದಾಗ ನಮಗೆ ಈ ಸ್ವಚ್ಛ ಭಾರತ ಸರ್ವೇಕ್ಷಣ್ ಅಥವಾ ಅನ್ನುವಂಥದ್ದು ಗ್ರಾಮೀಣ ಭಾಗದಲ್ಲಿರುವಂತಹ ಈ ಸಮೀಕ್ಷೆಯನ್ನು ನಮಗೆ ಭಾರತದ ಸ್ವಚ್ಛ ಮತ್ತು ಆರೋಗ್ಯಕರ ಸುಸ್ಥಿರ ಗ್ರಾಮೀಣ ಸಮುದಾಯಗಳ ದೃಷ್ಟಿಕೋನವನ್ನ ಮುನ್ನಡೆಸುವಂಥದ್ರಲ್ಲಿ ನಮಗೆ ನಿರ್ಣಾಯಕವಾದಂತಹ ಮೈಲಿಗಲ್ಲನ್ನು ಪ್ರತಿಬಿಂಬಿಸುತ್ತೆ. ಸೊ ಅದರಿಂದಾಗಿ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅದರ ಜೊತೆಗೆ ಈ ಒಂದು ಗ್ರಾಮೀಣ ನೈರ್ಮಲ್ಯನ ನೈರ್ಮಲ್ಯವನ್ನ ಬಲಪಡಿಸ್ಕೊಳ್ಳೋದ್ರಲ್ಲಿ ಅಥವಾ ಅದನ್ನು ಉಳಿಸ್ಕೊಳ್ಳೋದ್ರಲ್ಲಿ ಪಂಚಾಯತ್ಗಳಾಗಿರ್ಬೋದು, ಸಾರ್ವಜನಿಕ ನಾಯಕರಾಗಿರ್ಬೋದು ಅಥವಾ ಕಾರ್ಯಕರ್ತರುಗಳು ಮತ್ತು ಸಹ ನಾಗರಿಕರ ಒಂದು ಸಹಯೋಗದ ಪ್ರಯತ್ನಗಳನ್ನ ಒತ್ತಿ ಹೇಳುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದು ಯಾವುದು ಕೂಡ ಒನ್ ಮ್ಯಾನ್ ಇಂದ ಆಗುವಂತಹ ಕೆಲಸಗಳಲ್ಲ, ಇದಕ್ಕೆ ನಿಜವಾದ ಒಂದು ಆರ್ಮಿಯೇ ಬೇಕಾಗಿರತ್ತೆ. ಅಂದ್ರೆ ಸಾರ್ವಜನಿಕರಿಂದ ಮಾಡಲ್ಪಡುವಂತಹ ಅಥವಾ ಸಾರ್ವಜನಿಕರೇ ನಿರ್ವಹಿಸಲ್ಪಡುವಂತಹ ಒಂದು ಆರ್ಮಿಯನ್ನೇ, ಒಂದು ಸೈನ್ಯವನ್ನೇ ಕಡಬೇಕು ಕಟ್ಟಬೇಕಾಗತ್ತೆ. ಅದರಿಂದಾಗಿ ಸಹಯೋಗ ಅನ್ನುವಂಥದ್ದು ತುಂಬಾನೇ ಇಂಪಾರ್ಟೆಂಟ್, ಅದು ಕೋಆಪರೇಷನ್ ಸೊ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಅದ್ರ ಜೊತೆಗೆ ಗ್ರಾಮೀಣ ನೈರ್ಮಲ್ಯದ ಒಂದು ಭವಿಷ್ಯವನ್ನ, ಲೈಕ್ ಅಂದ್ರೆ ಒಂದು ಫ್ಯೂಚರ್ ಅನ್ನ ರೂಪಿಸೋದ್ರಲ್ಲಿ, ಅದರ ಜೊತೆಗೆ ಬ ಸ್ವಚ್ಛ ಭಾರತದ ಗುರಿಯನ್ನ ಸಾಧಿಸೋದಿಕ್ಕೆ ಒಂದು ರಾಷ್ಟ್ರದವನ್ನ ಮುನ್ನಡೆಸೋದ್ರಲ್ಲಿ ಈ ಸಮೀಕ್ಷೆಗಳು ತುಂಬಾನೇ ನಮಗೆ ಇಂಪಾರ್ಟೆಂಟ್ ಆಗಿರುತ್ತೆ ಅನ್ನೋದನ್ನ. ಇನ್ನು ಸ್ವಚ್ಛ ಸರ್ವೇಕ್ಷಣ್, ಇನ್ನು ಸ್ವಚ್ಛ ಭಾರತ್ ಮಿಷನ್ ಅನ್ನುವಂಥದ್ದು ಏನು ಅಂತ ನೋಡ್ತಾ ಬಂದು, ಇದಕ್ಕೆ ಮುಂಚೆ ನನಗೆ ಹೇಳ್ದಂಗೆ ಸ್ವಚ್ಛ ಭಾರತ್ ಮಿಷನ್ ಅನ್ನುವಂಥದ್ದು ನಮಗೆ ಈ ಒಂದು ಏನು ಸ್ವಚ್ಛ ಸರ್ವೇಕ್ಷಣ್ ಗ್ರಾಮೀಣನ ಒಂದು ಮೂಲಾಧಾರವಾಗಿರುತ್ತೆ. ಸೊ ಹಾಗಿದ್ರೆ ಏನಿದು ಮೂಲಾಧಾರ ಅಥವಾ ಇದೇನು ಸ್ವಚ್ಛ ಭಾರತ ಮಿಷನ್ ಅನ್ನುವಂಥದ್ದು ಏನು ಅಂತ ನೋಡ್ತಾ ಬಂದಾಗ, ಎರಡ್ ಸಾವಿರದ ಎರಡ್ ಹದಿನಾಲ್ಕರಲ್ಲಿ ಅಂದ್ರೆ ಅಕ್ಟೋಬರ್ ಎರಡು ಎರಡ್ ಸಾವಿರದ ಹದಿನಾಲ್ಕರಂದು ನಮಗೆ ಈ ಒಂದು ಸ್ವಚ್ಛ ಭಾರತ್ ಮಿಷನ್ ಅನ್ನ ಸ್ಥಾಪನೆ ಮಾಡಲಾಗತ್ತೆ ಅಥವಾ ಕಾರ್ಯ ಪ್ರವೃತ್ತಿಗೊಳ್ಳಲಾಗತ್ತೆ. ಇದರ ಮುಖ್ಯ ಉದ್ದೇಶ ಗ್ರಾಮೀಣ ಭಾರತದಲ್ಲಿ ಅಥವಾ ಗ್ರಾಮೀಣ ಭಾಗದಲ್ಲಿ ಬಯಲು ಮಲ ವಿಸರ್ಜನೆಯನ್ನ ತಡೆಗಟ್ಟುವಂಥದ್ದು, ತೊಡೆದು ಹಾಕುವಂಥದ್ದು ಎರಡೂ ಕೂಡ ಈ ಒಂದು ಮಿಷನ್ನ ಪ್ರಾಥಮಿಕವಾದಂತಹ ಉದ್ದೇಶಗಳಾಗಿರುತ್ತೆ. ಅಕ್ಟೋಬರ್ ಎರಡು ಎರಡ್ ಸಾವಿರದ ಹತ್ತೊಂಬತ್ತರ ವೇಳೆಗೆ, ಅಂದ್ರೆ ಬರೋಬ್ಬರಿ ಐದು ವರ್ಷಗಳ ಗ್ಯಾಪ್ನಲ್ಲಿ ಈ ಮಿಷನ್ ನೂರು ಪರ್ಸೆಂಟ್ ನೈರ್ಮಲ್ಯ ವ್ಯಾಪ್ತಿಯನ್ನ ಸಾಧಿಸಿದೆ ಅನ್ನುವಂಥದ್ದನ್ನು ವರದಿ ಕೊಟ್ಟಿದೆ. ಅಂಡ್ ಇದ್ರ ಜೊತೆಗೆ O D F O D F ಆಗಿರ್ಬೋದು ಅಥವಾ ಒ ಡಿ ಎಫ್ ಪ್ಲಸ್ ಅಂತ ಕರಿತೀವಿ. ಒ ಡಿ ಎಫ್ ಅಂತ ಬಂದಾಗ ಯೂಶಲಿ ಎಲ್ಲಾ ಗ್ರಾಮ ಎಲ್ಲ ಎಲ್ಲಾ ಗ್ರಾಮದಲ್ಲಿರುವಂಥ ಎಲ್ಲಾ ಮನೆಗಳು ಕೂಡ ಏನು ಒಂದು ಲೈಕ್ ಶೌಚಾಲಯನ ಒಂದು ಯಾವುದೇ ರೀತಿಯಾದಂತಹ ಮಲ ವಿಸರ್ಜನೆಯನ್ನ, ಬಯಲು ಮಲ ವಿಸರ್ಜನೆ ಹೊಂದಿಲ್ದಲ್ಲಿರುವಂತಹ ಗ್ರಾಮಗಳನ್ನ ಒ ಡಿ ಎಫ್ ಅಂತ ಕರೆಯಲಾಗುತ್ತೆ. ಒ ಡಿ ಎಫ್ ಜೊತೆಗೆ ಯಾವ ಗ್ರಾಮಗಳು ಘನ ಮತ್ತು ದ್ರವ ತ್ಯಾಜ್ಯ ವಿಂಗಡಣೆ ಆಗಿರ್ಬೋದು, ನಿರ್ವಹಣೆ ಆಗಿರ್ಬೋದು, ಅಥವಾ ಈ ಒಂದು ಮಲತ್ಯಾಜ್ಯ ನಿರ್ವಹಣೆ ಸ್ಥಾವರಗಳಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಲೈಕ್ ಏನು ಅನುಷ್ಠಾನವನ್ನ ಅಥವಾ ಲೈಕ್ ಸ್ಕೀಮ್ಗಳನ್ನ ಇಂಪ್ಲಿಮೆಂಟ್ ಮಾಡ್ಕೊಂಡಿರುವಂತಹ ಏನು ಒಂದು ಇದಿರುತ್ತೆ, ಅದನ್ನು ಯೂಶಲಿ ನಾವು ಒ ಡಿ ಎಫ್ ಪ್ಲಸ್ ಅಂತಾನೂ ಕೂಡ ಕರಿತೇವೆ. ಸೊ ಈ ಒ ಡಿ ಎಫ್ ಏನು ಪ್ಲಸ್ ಪ್ರಗತಿಯನ್ನ ಅಥವಾ ಗ್ರಾಮಗಳನ್ನ ಯಾವ ಒಂದು ಗ್ರಾಮಗಳು, ಪಂಚಾಯತ್ಗಳು ಈ ಒ ಡಿ ಎಫ್ ಪ್ಲಸ್ ಅಂತ ಲೈಕ್ ರೆಕಗ್ನೈಸ್ ಮಾಡ್ಕೋತಾ ಇದ್ದಾರೆ ಅಂತ ಗ್ರಾಮಗಳನ್ನು ಯೂಶಲಿ ನಾವು ಆಕಾಂಕ್ಷಿ, ರೈಸಿಂಗ್ ಅಂಡ್ ಮಾದರಿ ಅನ್ನುವಂತಹ ಮೂರು ವಿಧದಲ್ಲಿ ನಾವು ಅವರನ್ನ ಲೈಕ್ ಸೆಗ್ರಿಗೇಟ್ ಮಾಡಿ ಅವರಿಗೆ ಪ್ರೋತ್ಸಾಹವನ್ನ ಕೊಡ್ಲಾಗತ್ತೆ, ಮೋಟಿವೇಟ್ ಮಾಡ್ಲಾಗತ್ತೆ ಅನ್ನೋದು ಕೂಡ ಗೊತ್ತಿರಬೇಕಾಗತ್ತೆ. ಸೊ ನಾವು ಇದು ಈ ವಿಡಿಯೋದಲ್ಲಿ ಇದಿಷ್ಟು ತಿಳ್ಕೊಂಡಂತ ಮಾಹಿತಿ. ಅಂದ್ರೆ ಮೊದಲಿಗೆ ಸ್ವಚ್ಛ ಸರ್ವೇಕ್ಷಣ್ ಏನು ಗ್ರಾಮೀಣ ಅನ್ನುವಂತಹ ಒಂದು ಸಮೀಕ್ಷೆ ಬಗ್ಗೆ ತಿಳ್ಕೊಂಡ್ರಿ ಮತ್ತು ಆ ಸಮೀಕ್ಷೆಗೆ ಮೂಲಾಧಾರವಾಗಿರುವಂತಹ ಸ್ವಚ್ಛ ಭಾರತ ಮಿಷನ್ ಅನ್ನುವಂಥದ್ದು ಕೂಡ ನಾವು ತಿಳ್ಕೊತಾ ಬಂದು. ಸೊ ಇದಿಷ್ಟು ಈ ವಿಡಿಯೋ ಈ ವಿಡಿಯೋನ ಲೈಕ್ ಎಂಡ್ ಮಾಡ್ತಾ ಇದ್ದೀನಿ. Thank you.